ಕಿಚ್ಚ ಸುದೀಪ್ ಸರ್ ಅವರ ಮಾತಿಗೆ ಬಿಗ್ ಬಾಸ್ ನಲ್ಲಿ ನಯಾ ಪೈಸೆ ಬೆಲೆ ಸಿಗ್ತಾ ಇಲ್ಲ ಈ ವಾರ. ಈ ರೀತಿಯಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೇನೆ ಅರ್ಥ ಆಗುತ್ತೆ. ಮತ್ತು ಬಿಗ್ ಬಾಸ್ಗೆ ಬಿಗ್ ಬಾಸ್ ಮನೆ ಒಳಗಿರುವಂತಹ ಸ್ಪರ್ಧಿಗಳು ಯಾವ ರೀತಿಯಾಗಿ ಬೇಕು ಅಂತ ಹೇಳಿದ್ರೆ ಜಗಳ ಮಾಡೋರೇನೆ ಬೇಕು. ಹಾಗೇನೆ ಅವರಿಂದ ಏನೋ ಒಂದು ಗಾಸಿಪ್ ಕ್ರಿಯೇಟ್ ಆಗಬೇಕು ಬಿಗ್ ಬಾಸ್ ನಲ್ಲಿ. ಒಟ್ಟ ಬಿಗ್ ಬಾಸ್ ಒಂದು ಪಾಸಿಟಿವ್ ರೀತಿಯಾಗಿರ್ಲಿ ಅಥವಾ ನೆಗೆಟಿವ್ ರೀತಿಯಾಗಿರ್ಲಿ, ಏನೋ ಒಂದು ಒಟ್ಟ ಚರ್ಚೆ ಆಗ್ತಾ ಇರಬೇಕು ಅಷ್ಟೇನೆ ಅಂತ ಕಾಣಿಸುತ್ತೆ. ಒಳ್ಳೆ ಕಂಟೆಂಟ್ ಕೊಡಬೇಕು ಅಥವಾ ಡಿಸರ್ವಿಂಗ್ ಇರುವವರನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ಯಾವುದೇ ಉದ್ದೇಶ ಅಂತೂ ಕಾಣಿಸ್ತಾ ಇಲ್ಲ. ಹೌದು, ನಿನ್ನೆ ಎಪಿಸೋಡ್ ನೋಡಿದಾಗ ನನಗನ್ಸಿದಂತೂ ಇದೇನೆ. ಯಾಕೆ ಅಂತ ಹೇಳಿದ್ರೆ ಈ ವಾರಾಂತ್ಯದಲ್ಲಿ, ಅಂದ್ರೆ ಇವಾಗ ಕಳೆದೋಯ್ತಲ್ವ ವಾರಾಂತ್ಯ, ಅದರಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಮಾತನ್ನ ಹೇಳಿದ್ರು, ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ರೀತಿಯಾಗಿ ಟಾಸ್ಕ್ ಇರೋದಿಲ್ಲ ಮತ್ತು ಈ ಸಲ ನಿಮ್ಮ ವ್ಯಕ್ತಿತ್ವವನ್ನು ನೀವು ಹೆಂಗ್ ತೋರಿಸ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರತ್ತೆ ನಿಮ್ಮ ಒಂದು ಎಲಿಮಿನೇಷನ್ ಅಂತ ಹೇಳಿ. ಮತ್ತು ಈ ಮನೆಯಲ್ಲಿರುವಂತಹ ಎಲ್ಲರೂ ಕೂಡ ನಾಮಿನೇಟ್ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಹದಿನಾರು ಜನರನ್ನು ಕೂಡ ನಾಮಿನೇಟ್ ಮಾಡಿದ್ರು. ಈ ವಿಷಯ ಕೇಳಿದಾಗ ನನಗಂತೂ ಸಖತ್ ಖುಷಿ ಆಯ್ತು. ಇದು ಆಕ್ಚುಲ್ ಆಗಿ ಬೇಕಾಗಿರೋದು, ರಿಯಲ್ ಪೊಟೆನ್ಷಿಯಲ್ ಏನು ಅನ್ನೋದು ಇದರಿಂದ ಗೊತ್ತಾಗತ್ತೆ. ಮತ್ತು ಗುಂಪುಗಾರಿಕೆ ಮಾಡ್ಕೊಂಡು ಯಾರೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಅವರನ್ನ ನಾಮಿನೇಷನ್ಗೆ ತಗೊಂಡ್ ಬಂದು ಒಬ್ಬೊಬ್ಬರನ್ನೇ ಎಲಿಮಿನೇಟ್ ಮಾಡ್ತಾ ಬರುವಂತಹ ಸ್ಟ್ರಾಟಜಿ ಏನಿದೆ, ಸೊ ಅದನ್ನೆಲ್ಲ ಬ್ರೇಕ್ ಮಾಡಿದ ರೀತಿ ಆಗತ್ತೆ ಅಂತ ಹೇಳಿ ನನಗಂತೂ ಸಖತ್ ಖುಷಿ ಆಗಿತ್ತು. ಆಕ್ಚುಲ್ ಆಗಿ ಈ ರೀತಿಯಾಗಿ ಎಲ್ಲರನ್ನ ನಾಮಿನೇಟ್ ಯಾವಾಗ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ, ಮಾಸ್ ಎವಿಕ್ಷನ್ ಇತ್ತಲ್ವಾ, ಒಂದೇ ವಾರದಲ್ಲಿ ಮೂರ್ ಜನ ಎಲಿಮಿನೇಟ್ ಆಗಿದ್ರು, ನಿಮ್ಗೆ ಗೊತ್ತಿರಬಹುದು. ಡಾಗ್ ಸತೀಶ್ ಅವ್ರು ಹೋಗಿದ್ದಾರೆ, ಮಂಜು ಭಾಷಿಣಿ ಅವ್ರು ಹೋಗಿದ್ದಾರೆ, ಅಶ್ವಿನಿ ಎಸ್ ಎನ್ ಅವ್ರು ಹೋಗಿದ್ದಾರೆ, ಮತ್ತೆ ಅಲ್ಲಿ ಕರಿಬಸಪ್ಪ ಅಮಿತ್ ಅವರು ಅದಕ್ಕೂ ಮೊದಲು ಹೋಗಿದ್ರು ಒಂದ್ ಜೋಡಿಯಾಗಿ. ಸೊ ಈ ರೀತಿಯಾಗಿ ಎರಡೆರಡು ಎಲಿಮಿನೇಷನ್, ಮೂರ್ ಮೂರ್ ಎಲಿಮಿನೇಷನ್ ಇರೋ ಸಮಯದಲ್ಲಿ ಈ ರೀತಿಯಾಗಿ ಎಲ್ಲರನ್ನು ಕೂಡ ನಾಮಿನೇಟ್ ಮಾಡ್ಬೇಕಾಗಿತ್ತು. ಆಗ್ಲಂತೂ ಆ ರೀತಿಯಾಗಿ ಮಾಡಿಲ್ಲ. ಅಲ್ಲಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಮಿತ್ ಅವ್ರಿಗೆ ಮೋಸ ಆಯ್ತು ಅಂತ ನನಗನ್ನಿಸ್ತು, ಮತ್ತೆ ಇಲ್ಲಿ ಅಶ್ವಿನಿ ಎಸ್ ಎನ್ ಅವರಿಗೂ ಕೂಡ ಮೋಸ ಆಯ್ತು ಅಂತ ಅನ್ನಿಸ್ತು. ಈ ರೀತಿಯಾಗಿ ಆಗಿದಂತೂ ಇದ್ದೇ ಇದೆ. ಸೊ ಹೀಗಾಗಿ ಇವಾಗ್ಲಾದ್ರೂ ಓಕೆ, ಒಂದು ಒಳ್ಳೆ ನಿರ್ಧಾರನ ತಗೊಂಡಿದ್ದಾರೆ, ಎಲ್ಲರನ್ನ ಕೂಡ ನಾಮಿನೇಟ್ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಡಿಸರ್ವಿಂಗ್ ಇಲ್ವೋ ಅವ್ರ ಮನೆಗೆ ಹೋಗ್ತಾರೆ ಅಂತ ಹೇಳಿ ಒಳ್ಳೆಯ ಒಂದು ನಿರ್ಧಾರ ಅಂತ ಹೇಳಿ ನನಗೆ ಸಖತ್ ಖುಷಿ ಆಗಿತ್ತು, ಒಳ್ಳೆ ನಿರ್ಧಾರ ಅಂತ ಹೇಳಿ. ಬಟ್ ಇವಾಗ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ವಾರವನ್ನ ನೋಡ್ತಾ ಬರ್ತಾ ಇದ್ರೆ ಎಲ್ರಿಗೂ ಕೂಡ ಕ್ಲಿಯರ್ ಆಗಿನೇ ಗೊತ್ತು, ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ರೆ Risha hundred percent Bigg Boss ಮನೆಯಿಂದ ಈ ವಾರ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ. ಬಟ್ ಬಿಗ್ ಬಾಸ್ಗೆ ರಿಷಾ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋದಕ್ಕೆ ಇಷ್ಟ ಇಲ್ಲ. ಇದು ನಾನು ಹೇಳ್ತಾ ಇರೋದಿಲ್ಲ, ಸ್ವತಃ ಅವರೇನೆ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರೇನೆ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರು, ಏಳು ಜನ ಇರ್ತಾರಂತೆ, ಅದರಲ್ಲಿ ಇಬ್ಬರಿಗೆ ಪತ್ರವನ್ನು ಕೊಡ್ಬೇಕಂತೆ, ಉಳಿದಿರೋರೆಲ್ಲ ಸೇಫ್ ಆಗ್ತಾರಂತೆ. ಸೊ ಇಂತಹ ಒಂದು ಪವರ್ ರಿಷಾ ಅವರಿಗೆ ಕೊಟ್ಟಿದ್ದಾರೆ. ಸೊ ಈ ಒಂದು ಪವರ್ ರಿಷಾ ಅವರಿಗೆ ಸಿಕ್ಕಿದೆ. ಅವರು ಸ್ಪಂದನ ಮತ್ತು ಇಲ್ಲಿ ಸೂರಜ್ ಇವರ ಒಂದು ಲೆಟರ್ ಅನ್ನ ಕೊಟ್ಟಿಲ್ಲ ಅವರಿಗೆ. ಸೊ ಹೀಗಾಗಿ ಇಲ್ಲಿ ಸ್ಪಂದನ ಅವರು ಡೇಂಜರ್ ಝೋನಿಗೆ ಬರ್ತಾರೆ, ಸೂರಜ್ ಅವರು ಅಲ್ಲಿ ಸೇಫ್ ಆಗಿರಬಹುದೇನೋ, ಬಟ್ ಸ್ಪಂದನ ಅವರು ಡೇಂಜರ್ ಝೋನಿಗೆ ಬರ್ತಾರೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ, ರಿಷಾ ಅವರಿಗೆ ಏನಾದ್ರು ಇಲ್ಲಿ ಇಮ್ಯುನಿಟಿ ಸಿಕ್ಬಿಡ್ತು ಅಂತ ಹೇಳಿದ್ರೆ ರಿಷಾ ಅವರು ಕೂಡ ನಾಮಿನೇಷನ್ ಇಂದ ಪಾರಾಗ್ತಾರೆ. ಅದರ ಜೊತೆಗೆ ಈಗಾಗಲೇ ಧನುಷ್ ಹಾಗೇನೆ ಅಭಿಷೇಕ್ ಶ್ರೀಕಾಂತ್ ಇವರಿಬ್ಬರ ನಡುವೆ ಒಬ್ಬರು ಸೇವ್ ಆಗ್ಬೇಕು ಅಂತ ಇತ್ತು. ಆವಾಗ ಧನುಷ್ ಅವರು ಇಲ್ಲಿ ಅಭಿಷೇಕ್ ಅವರನ್ನ ಸೇವ್ ಮಾಡ್ತಾರೆ.
ಇದು ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಬೇರೆ ಯಾರೋ ಯಾಕೆ ಇನ್ನೊಬ್ಬರನ್ನ ಸೇವ್ ಮಾಡಬೇಕು ನಾಮಿನೇಷನ್ ಇಂದ? ಜನರು ಸೇವ್ ಮಾಡ್ತಾರಲ್ವಾ? ಇಲ್ಲಿ ಹದಿನಾರು ಜನನು ನಾಮಿನೇಟ್ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಹೇಳಿ ಹೋಗಿ ಅವರ ವ್ಯಕ್ತಿತ್ವದಿಂದ ನಿಮ್ಮ ವ್ಯಕ್ತಿತ್ವವನ್ನು ನೀವು ತೋರಿಸ್ಕೊಂಡು ಸೇಫ್ ಆಗಿ ಅಂತ ಹೇಳಿ ಇದೆಲ್ಲ ಮಾಡಿ ಹೋದ ಮೇಲೆ ಇವಾಗ ಬಿಗ್ ಬಾಸ್ ಬಂದು ವ್ಯಕ್ತಿತ್ವದ ಮಾತೇ ಬಂದಿಲ್ಲ. ಇಲ್ಲಿ ಜಸ್ಟ್ ಒಂದು ಒಂದು ಲೆಟರ್ ಬರುತ್ತೆ, ಆ ಲೆಟರ್ ಅನ್ನ ಕ್ಯಾಪ್ಟನ್ ಆದವರು ಯಾರಿಗೊಬ್ರಿಗೂ ಕೊಡ್ಬೇಕಂತೆ, ಅವ್ರು ಸೇಫ್ ಆಗ್ತಾರಂತೆ, ಅವ್ರಿಗೆ ಇಮ್ಯುನಿಟಿ ಸಿಗುತ್ತಂತೆ. ಇದು ಯಾವ ರೀತಿ ಅಂತ ಅರ್ಥ ಆಗಿಲ್ಲ ನನಗೆ. ಒಂದ್ ರೀತಿ ವರ್ಸ್ಟ್ ಅಂತ ಅನಿಸ್ತು ಇದು. ಕಿಚ್ಚ ಸುದೀಪ್ ಅವರು ಅಷ್ಟೆಲ್ಲ ಹೇಳಿ ಹೋಗಿದ್ದಕ್ಕೆ ಒಂದು ನಯಾ ಪೈಸಾ ಬೆಲೆ ಇಲ್ಲ ಇದರಲ್ಲಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹಂಗಾದ್ರೆ ಹದಿನಾರು ಜನರನ್ನ ನಾಮಿನೇಷನ್ ಮಾಡಿದ್ದಾದ್ರು ಯಾಕೆ? ಬಿಗ್ ಬಾಸ್ ಏನೇ ಹೇಳ್ಬೋದಾಗಿತ್ತು, ನಾವು ಇಂತಿಂಥವ್ರನ್ನ ನಾಮಿನೇಟ್ ಮಾಡ್ತೀವಿ ಅಥವಾ ಈ ರೀತಿಯಾಗಿ ಒಂದು ಲೆಟರ್ ಬರುತ್ತೆ, ಆಕ್ಟಿವಿಟಿ ಇರುತ್ತೆ, ಸೊ ಅದರಲ್ಲೇ ನಾಮಿನೇಷನ್ ಮಾಡೋದು. ಸುದೀಪ್ ಅವರೇ ನೀವು ಹಿಂಗೆ ಹೇಳೋದೆಲ್ಲ ಆಗೋದಿಲ್ಲ, ಹದಿನಾರು ಜನರನ್ನೆಲ್ಲ ನಾಮಿನೇಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ವಾರಾಂತ್ಯದಲ್ಲಿ ಹೇಳಿದಿದ್ರೆ ನಾವು ಕೂಡ ಹಾ ಈ ಬಿಗ್ ಬಾಸ್ ಹಣೆ ಬರನೇ ಇಷ್ಟು, ಇದೇ ರೀತಿಯಾಗಿ ನಡೆಯೋದು ಅಂತ ಹೇಳಿ ಅದನ್ನೇ ನೋಡ್ತಾ ಇದ್ವಿ. ಬಟ್ ಹಂಗಿಲ್ಲ, ಕಿಚ್ಚ ಸುದೀಪ್ ಅವರು ಬಂದು ಹದಿನಾರು ಜನನು ಕೂಡ ನಾಮಿನೇಟ್ ಅಂತ ಹೇಳಿ ಹೋಗಿದ್ದಾರೆ ಮತ್ತು ವಾರಾಂತ್ಯದಲ್ಲಿ ಗೊತ್ತಾಗುತ್ತೆ ಅಂತ ಬೇರೆ ಹೇಳಿ ಹೋಗಿದ್ದಾರೆ. ಇವಾಗ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಜನರು ಓಟ್ ಹಾಕೋರೇನು ಮುಚ್ಚರ ಹಾಗಾದ್ರೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇವಾಗ ಮಂಗಳವಾರ ದಿನ ವೋಟಿಂಗ್ ರಿಸಲ್ಟ್ ಅಲ್ಲಿ ಎಲ್ಲರ ಹೆಸರು ಕೂಡ ಇತ್ತು, ಮಂಗಳವಾರ ದಿನ ನಾಮಿನೇಷನ್ ಅಲ್ಲಿ ಎಲ್ಲರ ಹೆಸರು ಕೂಡ ಇತ್ತು, ಎಲ್ರಿಗೂ ಕೂಡ ವೋಟ್ ಮಾಡ್ತಾ ಇದ್ದಾರೆ ಜನ. ಮಂಗಳವಾರ ರಾತ್ರಿ ಇಲ್ಲಿ ಅಭಿಷೇಕ್ ಅವರು ಸೇವ್ ಆಗ್ತಾ ಇದ್ದಾಗನೇ ಅವ್ರ ಹೆಸರು ಇಲ್ಲ. ಇವಾಗ ಹದಿನೈದು ಜನ ಇದ್ದಾರೆ. ಇವಾಗ ಇನ್ನೊಂದು ಆಕ್ಟಿವಿಟಿ ಬೇರೆ ಕೊಟ್ಟಿದ್ದಾರೆ, ನಿನ್ನೆ ಪ್ರೊಮೋದಲ್ಲೇನೆ ಬಂದಿತ್ತು. ಸೊ ಆ ಪ್ರೊಮೋದಲ್ಲಿ ಮತ್ತೊಂದು ನಾಲ್ಕು ಜನರನ್ನ ಸೇವ್ ಮಾಡ್ತಾರೆ. ಸೊ ಅವರು ಕೂಡ ಇಮ್ಯುನಿಟಿ ಸಿಕ್ತು ಅಂತ ಹೇಳ್ತಾರೆ. ಆಮೇಲೆ ಕೊನೆಗೆ ಒಂದು ಆರು ಏಳು ಜನರನ್ನ ತಗೊಂಡ್ ಬಂದು ನಿಲ್ಲಿಸ್ತಾರೆ. ಅದರಲ್ಲಿ ಯಾರೋ ಒಬ್ಬರನ್ನ ಡಿಸರ್ವಿಂಗ್ ಇದ್ರೂ ಕೂಡ ಅವರನ್ನ ಮನೆ ಕಳಿಸ್ತಾರೆ. ಅಷ್ಟೇನೆ ಆಗೋದು ಅಂತ ಅನ್ನಿಸ್ತಾ ಇದೆ ಯಾಕೋ. ರಿಷಾ ಅವರಂತೂ ಪಕ್ಕ ಸೇವ್ ಆಗೋ ಲಕ್ಷಣ ಎಲ್ಲ ಕಾಣಿಸ್ತಾ ಇದೆ, ಸೇವ್ ಆಗಬಹುದು ಅವರು. ಧ್ರುವಂತ್ ಅವರಿಗೆ ಸ್ವಲ್ಪ ಕತ್ರಿ ಬೀಳೋ ಚಾನ್ಸಸ್ ಇದೆ, ಎಲಿಮಿನೇಷನ್ ಆಗೋ ಚಾನ್ಸಸ್ ಇದೆ. ಧ್ರುವಂತ್ ಅವರು ಕೂಡ ಅಲ್ಲಿ ಸೇವ್ ಆದ್ರು ಅಂತ ಹೇಳಿದ್ರೆ, ಹಾಗೇನೆ ಬಾಟಮ್ ಅಲ್ಲಿ ಇರುವಂತಹ ಒಂದು ಮೂರ್ನಾಲ್ಕು ಜನ ಸೇವ್ ಆಗ್ಬಿಟ್ರು ಅಂತ ತಿಳ್ಕೊಳ್ಳಿ, ಅವಾಗ ಡಿಸರ್ವಿಂಗ್ ಇರೋರೇನೆ ಮನೆಗೆ ಹೋಗ್ತಾರೆ. ಸೊ ಈ ರೀತಿಯಾಗಿ ಒಂದ್ ರೀತಿಯಾಗಿ ವರ್ಸ್ಟ್ ಗೇಮ್ ಅಂತ ಅನಿಸ್ತಾ ಇದೆ ನನಗೆ. ಯಾಕೆಂತಂದ್ರೆ ಬೇರೆ ಯಾರಿಗೋ ಒಂದು ಪವರ್ ಅನ್ನ ಕೊಡೋದು, ಅವ್ರು ಬಂದು ಇನ್ನೊಬ್ರಿಗೆ ಲೆಟರ್ ಕೊಡ್ಬೇಕಾ ಇಲ್ವಾ ಅಂತ ಹೇಳಿ ಡಿಸೈಡ್ ಮಾಡೋದು, ಅವ್ರಿಗೆ ಆ ಪವರ್ ಕೊಟ್ಟವ್ರು ಯಾರು, ಯಾಕೆ ಅವ್ರಿಗೆ ಪವರ್ ಕೊಡಬೇಕು ಅನ್ನೋದು ನನ್ನ ಪ್ರಶ್ನೆ. ಇಲ್ಲಿ ಧನುಷ್ ಅವ್ರು ಕ್ಯಾಪ್ಟನ್ ಆಗಿರಬಹುದು, ಯಾರ ಮೂಲಕ ಕ್ಯಾಪ್ಟನ್ ಆಗಿದ್ದು, ಎಲ್ಲರ ಒಪಿನಿಯನ್ ಅನ್ನ ತಗೊಂಡೆ ಓಟ್ ಅನ್ನ ತಗೊಂಡೆ ಕ್ಯಾಪ್ಟನ್ ಆಗಿದ್ದು. ಇಲ್ಲಿ ಧನುಷ್ ಅವ್ರೇನಾದ್ರು ಅವರ ಲೆಟರ್ನ ಅವ್ರು ತಗೊಂಡಿದ್ರೆ ಅದನ್ನ ನಾನು ಒಪ್ಕೊಳ್ತಾ ಇದ್ದೆ. ಯಾಕಂತಂದ್ರೆ ಧನುಷ್ ಅವ್ರು ಹೆಂಗೂ ಸೇವ್ ಆಗ್ತಾ ಇದ್ರು, ತಾವು ಸೇವ್ ಆಗ್ತೀವಿ ಅಲ್ವಾ, ಸೊ ಸೇವ್ ಆದ ರೀತಿನಲ್ಲೂ ಆಯ್ತು, ಮತ್ತೆ ಲೆಟರ್ ಸಿಕ್ಕಿದಾಗೇನೂ ಆಯ್ತು. ಅಭಿಷೇಕ್ ಅವರು ಏನು ಕೂಡ ಗೇಮ್ ಆಡ್ತಾ ಇಲ್ಲ, ಅವರ ಪೊಟೆನ್ಷಿಯಲ್ ಗೊತ್ತಾಗ್ಲಿ ಅಂತ ಹೇಳಿ ಅವರನ್ನ ಆಕ್ಚುಲ್ ಆಗಿ ನಾಮಿನೇಷನ್ ಅಲ್ಲೇನೆ ಇಡಬೇಕಾಗಿತ್ತು. ಧನುಷ್ ಅವ್ರು ನೋಡಿದ್ರೆ ತಮ್ಮ ಫ್ರೆಂಡಿಗೋಸ್ಕರನೇ ಅವರನ್ನ ಸೇವ್ ಮಾಡಿದ್ರು ಅನ್ನೋದು ಗೊತ್ತಾಗ್ತದೆ. Friendship okay, but Bigg Boss ನಲ್ಲಿ ಇವರ ಫ್ರೆಂಡ್ಸ್ ಅನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ಹೋಗಿ ಬೇರೆ ಯಾರಿಗೂ ಕೂಡ ಲಾಸ್ ಆಗೋ ಚಾನ್ಸಸ್ ಇದ್ದೇ ಇದೆ. ಹಾಗಂತ ಧನುಷ್ ಅವ್ರು ಮಾಡಿದ ತಪ್ಪ ಅಂತ ಹೇಳ್ತಾ ಇಲ್ಲ. ಈ ರೀತಿಯಾಗಿ ಪವರ್ ಅನ್ನ ಬಿಗ್ ಬಾಸ್ ಒಬ್ರಿಗೆ ಕೊಟ್ಟಿರೋದನ್ನೇ ತಪ್ಪು. ಯಾಕೆ ಅಂತ ಹೇಳಿದ್ರೆ ಡಿಸೈಡ್ ಮಾಡೋ ಹಕ್ಕು ಯಾರಿಗೂ ಇಲ್ಲ. ಅವ್ರ ಮನೆಯಿಂದ ಬಂದಿರುವಂತಹ ಪತ್ರನ ಅವ್ರು ಓದ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡೋ ಹಕ್ಕು ಅವರಿಗೇನೆ ಇಲ್ಲ. ಬಿಗ್ ಬಾಸ್ ಇಲ್ಲಿ ಏನಾದ್ರೂ ನೀವು ಇಮ್ಯುನಿಟಿನ ತಗೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಮ ಮನೆಯಿಂದ ಬಂದಿರುವಂತಹ ಪತ್ರವನ್ನ ನೀವು ತಗೊಳ್ಳಿ, ಎರಡರಲ್ಲಿ ಒಂದು ಆಪ್ಷನ್ ಕೊಡ್ತೀನಿ ಅಂತ ಹೇಳಿ ಸ್ವತಃ ಆ ಸ್ಪರ್ಧಿಗಳಿಗೇನೆ ಕೊಟ್ಟಿದ್ದಿದ್ರೆ ಆವಾಗ ಆಕ್ಚುಲಿ ಅವರ ಒಂದು ವ್ಯಕ್ತಿತ್ವ ಗೊತ್ತಾಗ್ತಾ ಇತ್ತು, ಅಥವಾ ಅವರ ಒಂದು ಮನಸ್ಥಿತಿ ಹೆಂಗಿದೆ, ಅವ್ರ ಯೋಚನೆ ಹೆಂಗಿದೆ ಅನ್ನೋದು ಗೊತ್ತಾಗ್ತಾ ಇತ್ತು.
ಇವರ ಒಂದು ಲೆಟರ್ನ ಬೇರೆ ಯಾರೋ ಡಿಸೈಡ್ ಮಾಡ್ತಾರೆ ಅಂತ ಹೇಳಿದ್ರೆ ಇವಾಗ ನಾನೇ ಅಂತ ತಿಳ್ಕೊಳ್ಳಿ, ನನ್ನ ವ್ಯಕ್ತಿತ್ವ ಹೆಂಗ್ ಗೊತ್ತಾಗತ್ತೆ? ಬೇರೆ ಯಾರೋ ನನಗೆ ಲೆಟರ್ ಸಿಗ್ಬೇಕೋ ಬೇಡೋ ಅನ್ನೋದನ್ನ ಬೇರೆಯವ್ರು ಡಿಸೈಡ್ ಮಾಡಿದ್ರೆ ನನ್ನ ವ್ಯಕ್ತಿತ್ವ ಅಲ್ಲಿ ಹೆಂಗ್ ಗೊತ್ತಾಗತ್ತೆ? ನಾನು ಹೆಂಗ್ ಸೇವ್ ಆದೆ, ನಾನು ಯಾವ ವ್ಯಕ್ತಿತ್ವ ತೋರಿಸ್ದೆ ಅಂತ ನಾನು ಸೇವ್ ಆದೆ? ಸೊ ಇದು ನನ್ನ ಪ್ರಶ್ನೆ. ಸೊ ಇದೇ ರೀತಿಯಾಗಿದೆ ಇಲ್ಲಿ ಅಭಿಷೇಕ್ ಅವರ ವಿಷಯದಲ್ಲಿ. ಸೊ ನನಗಂತೂ ಒಂದು ರೀತಿ ವರ್ಸ್ಟ್ ಅಂತ ಅನಿಸ್ತು. ಮತ್ತೆ ಕಿಚ್ಚ ಸುದೀಪ್ ಅವರು ವಾರಂತದಲ್ಲಿ ಹೇಳಿ ಹೋಗಿದ್ದಕ್ಕೆ ನಯಾ ಪೈಸೆ ಬೆಲೆ ಇಲ್ಲ ಅನ್ನೋದು ಕೂಡ ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಈ ವಾರ ಟಾಸ್ಕೇ ಇಲ್ಲ, ಈ ವಾರ ಆಕ್ಟಿವಿಟಿನೇ ಇಲ್ಲ ಅಂತ ಹೇಳಿ ಉದ್ದುದ್ದ ಲೈನ್ಗಳು ಬಂದು, ಎಲ್ಲಿ ಆಲ್ರೆಡಿ ಆಕ್ಟಿವಿಟಿ ನಡೀತಾ ಇದೆ, ಲೆಟರ್ ಬರ್ತಾ ಇದೆ, ಅಲ್ಲಿ ನಿಂತ್ಕೊಂಡು ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಮಸಿ ಬಡಿಯುವಂತಹದ್ದು ಕೂಡ ಒಂದು ಆಕ್ಟಿವಿಟಿನೇ, ಅಥವಾ ಅದನ್ನು ಕೂಡ ಒಂದು ಟಾಸ್ಕ್ ಅಂತಾನೆ ತಗೊಳ್ಳಿ. ಈ ಲೆಟರ್ನ ತಗೊಂಡು ಅದನ್ನ ನಾವು ತಗೊಳ್ಬೇಕಾ ಬೇಡವಾ, ಅಥವಾ ಬೇರೆಯವರಿಗೆ ಅದು ಸಿಗ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡೋದು ಕೂಡ ಒಂದು ಆಕ್ಟಿವಿಟಿನೇ. ಎಲ್ಲ ಆಕ್ಟಿವಿಟಿಗಳು ಕೂಡ ನಡೀತಾ ಇದಾವೆ, ಮತ್ತೆ ಅದೇ ಜಗಳಗಳನ್ನೇ ಆಗೋದು. ಅವರ ವ್ಯಕ್ತಿತ್ವ ಎಲ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಈ ವಾರ ಫುಲ್ಲಿ ಬ್ಲೈಂಡ್ ಆಗಿ ಇಟ್ಟಿದ್ರೆ ಅವ್ರು ಏನ್ ಮಾಡ್ತಾರೆ ಅವಾಗ, ಅವರನ್ನ ಅವರು ಹೆಂಗ್ ತೋರ್ಸ್ಕೊಳ್ತಾರೆ ಅನ್ನೋದು ಅವಾಗ ಆಕ್ಚುಲ್ ಆಗಿ ಗೊತ್ತಾಗ್ತಾ ಇತ್ತು. ಈ ರೀತಿ ಎಲ್ಲ ಆಕ್ಟಿವಿಟಿ ಕೊಟ್ಟ ಮೇಲೆ ಅವ್ರು ಜಗಳ ಮಾಡೋದಕ್ಕೆ ಅವಕಾಶ ಸಿಕ್ಕೇ ಸಿಗುತ್ತೆ. ರಿಷಾ ಅವರಂತೂ ಓಕೆ ತನ್ನ ಸ್ಟ್ರೆಂತೇ ಜಗಳ ಮಾಡೋದು ಅಂತ ಅನ್ಕೊಂಡಿದಾರೋ ಅಥವಾ ಕೂಗಾಡೋದು ಅಂತ ಅನ್ಕೊಂಡಿದಾರೋ ಗೊತ್ತಿಲ್ಲ, ಅದನ್ನೇ ಅವ್ರು ಮಾಡ್ತಾ ಇದ್ದಾರೆ. ಧ್ರುವಂತ್ ಅವರಂತೂ ಹಿಂದೆ ಮಾತಾಡೋದೇ ತನ್ನ ಸ್ಟ್ರಾಟಜಿ ಅಂತ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ರಕ್ಷಿತ್ ಅವರ ಬಗ್ಗೆ ಮಾತಾಡಿದ್ರು, ಹಾಗೇನೆ ಸೂರಜ್ ಅವರ ಬಗ್ಗೆ ಅಭಿ ಅವ್ರ ಜೊತೆ ಕುತ್ಕೊಂಡು ಮಾತಾಡಿದ್ರು. ಈ ರೀತಿಯಾಗಿ ಆಗ್ತಾ ಇದೆ. ಇನ್ನು ಧನುಷ್ ಅವರು ತಾನೇನು ಮಾಡ್ತಾ ಇಲ್ಲ ಅಂತ ಹೇಳಿ ಧ್ರುವಂತ್ ಅವರು ಮಾತಾಡ್ತಿರೋ ಸಮಯದಲ್ಲಿ ಇವರು ಕೂಡ ಧ್ರುವಂತ್ ಅವರು ಜೊತೆ ಸೇರ್ಕೊಂಡು ರಕ್ಷಿತ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬೆನ್ ಹಿಂದೆನೆ ಬೆಡ್ರೂಮ್ ಏರಿಯಾದಲ್ಲಿ ಕೂತ್ಕೊಂಡು. ಇನ್ನು ಸೂರಜ್ ಮತ್ತೆ ರಾಶಿಕಾ ಇವ್ರದಂತೂ ಬೇರೆ ರೀತಿಯಲ್ಲೇ ಸ್ಟೋರಿ ಹೋಗ್ತಾ ಇದೆ. ರಾಶಿಕಾ ಅವ್ರು ಹೇಳಿದ್ರು ಜಾನ್ವಿ ಅವ್ರ ಜೊತೆ ಮಾತಾಡುವಾಗ, ದೇವರಾಣೆ ನಾನು ಮತ್ತೆ ಬಿಗ್ ಬಾಸ್ ನಲ್ಲಿ ಇರೋ ತನಕನೂ ಸೂರಜ್ ಜೊತೆ ಮಾತಾಡಲ್ಲ ಅಂತ ಹೇಳಿ. ಒಂದು ಇಪ್ಪತ್ನಾಲ್ಕು ಗಂಟೆ ಆಗೋದಿರ್ಲಿ, ಇಪ್ಪತ್ನಾಲ್ಕು ನಿಮಿಷನೂ ಆಗಿಲ್ಲ, ಅಷ್ಟ್ರೊಳಗಡೆನೆ ಸೂರಜ್ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಸೊ ಒಂದ್ ರೀತಿ ಹೆಂಗ್ ಆಗ್ತಾ ಇದೆ ಅಂತಂದ್ರೆ ಬಿಗ್ ಬಾಸ್ ಮೊದಲು ಯಾವ ರೀತಿಯಾಗಿ ಹೋಗ್ತಾ ಇತ್ತೋ ಅದರ ದಿಟ್ಟೋ ಅಪೋಸಿಟ್ ಆಗಿ ಹೋಗ್ತಾ ಇದೆ, ಒಂದ್ ರೀತಿಯಾಗಿ ವಿಚಿತ್ರವಾಗಿ ಹೋಗ್ತಾ ಇದೆ. ಮತ್ತು ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳಿ ಒಂದ್ ರೀತಿ ಎಲ್ಲರ ರಿಯಲ್ ಪೊಟೆನ್ಷಿಯಲ್ ಗೊತ್ತಾಗತ್ತೆ ಅಂತ ಅಂದ್ಕೊಳ್ಳುವಷ್ಟರಲ್ಲೇನೆ ಬಿಗ್ ಬಾಸ್ ಈ ರೀತಿಯಾಗಿ ಅನ್ನೆಸೆಸರಿ ಆಗಿರುವಂತಹ ಒಂದು ಟ್ವಿಸ್ಟ್ ಗಳನ್ನ ಅಥವಾ ಟಾಸ್ಕ್ ಆಕ್ಟಿವಿಟಿ ಏನಂತ ಬೇಕಿದ್ರು ಕನ್ಸಿಡರ್ ಮಾಡಿ, ಸೊ ಅದನ್ನ ತಗೊಂಡು ಬಂದು ಎಲ್ಲ ಗೇಮನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಡಿಸರ್ವಿಂಗ್ ಇರುವವರನ್ನ ಎಲಿಮಿನೇಟ್ ಮಾಡಬಹುದು ಅಂತ ಅನ್ನಿಸ್ತಾ ಇದೆ ಈ ರೀತಿಯಾಗಿ ಪ್ಯಾಟರ್ನ್ ಹೋಗ್ತಾ ಇರೋದು ನೋಡ್ತಾ ಇದ್ರೆ. ಮತ್ತು ಇವಾಗ ರಿಷಾ ಅವರು ಯಾರ್ದೋ ಇಬ್ಬರ ಲೆಟರ್ನ ಡಿಸೈಡ್ ಮಾಡಿ ಅವ್ರಿಗೆ ಕೊಡಬಾರ್ದು, ಉಳಿದವರಿಗೆಲ್ಲ ಕೊಡಬೇಕು ಅಂತ ಹೇಳಿ ಆ ಪವರ್ ಅನ್ನ ರಿಷಾ ಅವ್ರಿಗೆ ಕೊಟ್ಟಿದ್ದಾರೆ. ಅದನ್ನ ಅವ್ರು ಹೆಂಗ್ ಅರ್ನ್ ಮಾಡಿದ್ರು, ರಿಷಾ ಅವರಿಗೆ ಈ ಒಂದು ಒಂದು ಪವರ್ ಸಿಕ್ಬೇಕು ಅಂತ ಹೇಳಿದ್ರೆ ಆ ಪವರ್ ಅನ್ನ ಅವ್ರು ಹೆಂಗ್ ಅರ್ನ್ ಮಾಡಿದ್ರು, ಸೊ ಅದು ಮೊದಲು ತಿಳ್ಕೊಳ್ಬೇಕು. ಹಾಗೇನೆ ಹಂಡ್ರೆಡ್ ಪರ್ಸೆಂಟ್ ನನ್ಗೆ ಯಾಕೋ ಇವಾಗ ಕನ್ಫರ್ಮ್ ಆಗಿ ಅನ್ನಿಸ್ತಾ ಇದೆ, ರಿಷಾ ಅವರು ಸೂರಜ್ ಅವರ ಜೊತೆ ಜಗಳ ಮಾಡ್ತಾ ಇದ್ದಾರೆ ಮತ್ತು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲರ ಜೊತೆ ಕೂಡ ಜಗಳ ಮಾಡ್ತಾ ಇರೋದ್ರಿಂದ ರಿಷಾ ಅವರಂತೂ ಎಲಿಮಿನೇಟ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ಒಳ್ಳೆ ಟಿ ಆರ್ ಪಿ ಸಿಗುವಂತಹ ಮಟೀರಿಯಲ್ ಯಾಕೆ ಬಿಡೋದು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಿರಬಹುದೇನೋ ಅವರು. ಟಿ ಆರ್ ಪಿ ಪಕ್ಕ ಸಿಗುತ್ತೆ, ಇವರಿಂದ ಜಗಳ ಆಗ್ತಾ ಇರುತ್ತೆ, ಟಿ ಆರ್ ಪಿ ಬರುತ್ತೆ ಅಂತ ಹೇಳಿ ಇಲ್ಲಿ ರಿಷಾ ಅವರನ್ನ ಎಲಿಮಿನೇಟ್ ಮಾಡಲ್ಲ, ಅವರನ್ನ ಉಳಿಸೋದು ಉಳಿಸ್ಕೊಳ್ಳೋದಕ್ಕೋಸ್ಕರನೇ ಈ ರೀತಿಯಾಗಿ ಆಕ್ಟಿವಿಟಿನ ಅವ್ರು ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಂದ್ರೆ ತೀರಾ ಬಾಟಮ್ ಅಲ್ಲಿ ಇದ್ದಿದ್ದು ರಿಷಾ ಅವರು, ಅವ್ರ ನಂತರ ಇದ್ದಿದ್ದೆ ಚಂದ್ರಪ್ರಭಾ ಅವರು, ಹಾಗೇನೆ ಧ್ರುವಂತ್ ಅವ್ರ ಹೆಸರು ಕೂಡ ಆಯ್ತು, ಅಭಿಷೇಕ್ ಅವ್ರ ಹೆಸರು ಕೂಡ ಆಯ್ತು. ಬಾಟಮ್ ಅಲ್ಲಿ ಬಂದಿದ್ರು ಇವರೆಲ್ಲರೂ ಕೂಡ, ರಾಶಿಕಾ ಅವರು ಕೂಡ ಬಂದಿದ್ರು. ಇವರಲ್ಲಿ ಯಾರು ಬೇಕಿದ್ರು ಎಲಿಮಿನೇಟ್ ಆಗೋ ಚಾನ್ಸಸ್ ಇತ್ತು. ಬಟ್ ಇವಾಗ ಅವರೇ ಐದು ಜನ ಸೇವ್ ಆಗ್ಬಿಟ್ರು ಅಂತ ಹೇಳಿದ್ರೆ ಆಗ ಡಿಸರ್ವಿಂಗ್ ಇರುವವರು ಎಲಿಮಿನೇಟ್ ಆಗ್ಲೇಬೇಕಾಗಿ ಬರುತ್ತೆ.
ಸೊ ಅವಾಗ ಕಿಚ್ಚ ಸುದೀಪ್ ಅವರು ಹೇಳ ಹೋದಂತಹ ಮಾತಿಗೆ ಏನು ಬೆಲೆ ಇರಲ್ಲ. ಆಲ್ರೆಡಿ ಬೆಲೆ ಸಿಗ್ತಾ ಇಲ್ಲ. ಇವಾಗ ಅಭಿಷೇಕ್ ಅವ್ರು ಸೇವ್ ಆದ್ರು. ಅಭಿಷೇಕ್ ಅವರು ಬಿಟ್ಟು ಬೇರೆ ಎಲ್ಲರೂ ಕೂಡ ನಾಮಿನೇಟ್ ಅಂತ ಕಿಚ್ಚ ಸುದೀಪ್ ಅವ್ರು ಏನು ಹೇಳಿ ಹೋಗಿರ್ಲಿಲ್ಲ. ಈ ವಾರ ಎಲ್ಲರೂ ಕೂಡ ನಾಮಿನೇಟ್. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಹದಿನಾರು ಜನ ಕೂಡ ನಾಮಿನೇಟ್. ಈ ವಾರ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಕೂಡ ನಾಮಿನೇಟ್ ಅಂತಾನೆ ಹೇಳಿ ಹೋಗಿದ್ದು. ಸೊ ಹದಿನಾರು ಜನ ನಾಮಿನೇಟ್ ಆಗಿರುವಾಗ ಇವಾಗ ಅದ್ ಹೆಂಗೆ ಬಿಗ್ ಬಾಸ್ ಯಾವ ಒಂದು ಆಧಾರದ ಮೇಲೆ ಅಭಿಷೇಕ್ ಅವರ ಸೇವ್ ಆಗೋ ರೀತಿ ಮಾಡಿದ್ರು ಗೊತ್ತಾಗ್ತಾ ಇಲ್ಲ. ಒಂದ್ ರೀತಿ ವಿಚಿತ್ರವಾಗಿ ಪ್ಯಾಟರ್ನ್ ಹೋಗ್ತಾ ಇದೆ. ಹಾಗೇನೆ ನನ್ಗನ್ಸಿರೋದಂತೂ ಇದು ಕಿಚ್ಚ ಸುದೀಪ್ ಅವ್ರು ಏನ್ ಹೇಳಿ ಹೋಗ್ತಾರೋ ಸೊ ಅದಕ್ಕೆಲ್ಲ ಜಾಸ್ತಿ ಬೆಲೆ ಸಿಗ್ತಾ ಇಲ್ವೇನೋ ಅಂತ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕೂಡ ಅದನ್ನ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಈ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಎಲ್ಲಾ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you so much for watching. Bye.